ಇವರ ವತಿಯಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ಶಿರಹಟ್ಟಿ ಮಾನ್ಯ ತಾಲೂಕು ದಂಡಾಧಿಕಾರಿಗಳವರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಶಿರಹಟ್ಟಿ ತಾಲೂಕಿನ ಬಹುತೇಕ ಹಳ್ಳಿಗಳಲ್ಲಿ ದಲಿತ ಸಮುದಾಯಗಳಿಗೆ ಈ ಕೆಳಗೆ ನಮೂದಿಸಿದ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲಿ ತಾಲೂಕುವಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಸಮಸ್ಯೆಗಳನ್ನು ಕುರಿತು ಪರಾಮರ್ಶಿಸಿ ತಾಲೂಕುವಾರು ಮತ್ತು ಇಲಾಖೆವಾರು ದಲಿತ ಸಮಸ್ಯೆಗಳನ್ನು ಒಳಗೊಂಡು ನಮ್ಮ ಮನವಿಯನ್ನು ಸ್ಪಂದಿಸಿ ಪರಿಹಾರ ನೀಡಬೇಕೆಂದು ಮಾನ್ಯ ತಹಸೀಲ್ದಾರರಲ್ಲಿ ನಮ್ಮ ದಸಂಸ ತಾಲೂಕು ಸಮಿತಿ ವತಿಯಿಂದ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಬೇಡಿಕೆಗಳೇನಂತ ಹೇಳಿದರೆ, ಶಿರಹಟ್ಟಿ ತಾಲೂಕಿನಾದ್ಯಂತ ದಲಿತ ಜನಾಂಗಕ್ಕೆ ಅವಶ್ಯವಿದ್ದ ಕಡೆ ಸ್ಮಶಾನ ಭೂಮಿ ಮಂಜೂರು ಮಾಡುವುದು ಹಾಗೂ ಸ್ಮಶಾನ ಇದ್ದ ಕಡೆ ಅದನ್ನು ಅಭಿವೃದ್ಧಿಪಡಿಸುವುದು. ಎರಡನೇದು, ತಾಲೂಕಿನಾದ್ಯಂತ ಕೆಲ ಗ್ರಾಮಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಇನ್ನೂ ಜೀವಂತವಾಗಿದ್ದು ಸೂಕ್ತ ಕ್ರಮವನ್ನು ತೆಕ್ಕೊಳ್ಬೇಕು ಅಂತೇಳಿ ನಾವು ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತೇವೆ. ಅದರೊಂದಿಗೆ ಸಕಾಲಕ್ಕೆ ವಿದ್ಯಾರ್ಥಿ ವೇತನವನ್ನು ಮಂಜೂರು ಮಾಡಬೇಕು ಅಂತೇಳಿ ಒಂದು ಬೇಡಿಕೆ ಇದೆ. ಜೊತೆಗೆ ತಾಲೂಕಿನಾದ್ಯಂತ ದಲಿತರಿಗೆ ಮಂಜೂರಾಗಿರ್ತಕ್ಕಂಥ ನಿವೇಶನ ಹಕ್ಕುಪತ್ರವನ್ನು ಶೀಘ್ರಗತಿಯಲ್ಲಿ, ತ್ವರಿತಗತಿಯಲ್ಲಿ ಅವರಿಗೆ ವಿತರಣೆ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾನ್ಯ ತಹಸೀಲ್ದಾರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ. ಅದರ ಜೊತೆಗೆ ಪ್ರತಿ ಹಳ್ಳಿಗಳಿಗೆ, ದಲಿತ ಕಾಲೋನಿಗಳಿಗೆ ಸಮರ್ಪಕವಾಗಿರ್ತಕ್ಕಂಥ ರಸ್ತೆಯನ್ನು ಅಭಿವೃದ್ಧಿಪಡಿಸುವಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮುತುವರ್ಜಿಯನ್ನು ವಹಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ. ಅದ್ರ ಜೊತೆಗೆ SCP ಮತ್ತು TSP ಅನುದಾನವನ್ನು ದುರ್ಬಳಕೆ ಆಗ್ತಾ ಇದೆ. ಅಲ್ಲಿರ್ತಕ್ಕಂಥ ದಲಿತ ಕಾಲೋನಿಗಳಿಗೆ ಬಿಟ್ಟು ಬೇರೆ ಬೇರೆ ಕಾಲೋನಿಗಳಲ್ಲಿ ಆ ಅನುದಾನವನ್ನು ಬಳಕೆ ಮಾಡ್ತಿರೋದನ್ನು ವಿರೋಧ ಮಾಡಿ ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ SCP TSP ಅನುದಾನವನ್ನು ಕೇವಲ ದಲಿತ ಕಾಲೋನಿಗಳಿಗೆ ಮತ್ತು ದಲಿತರ ಅಭಿವೃದ್ಧಿಗಾಗಿನೇ ಮೀಸಲಿಟ್ಟಿರ್ತಕ್ಕಂಥ ಅನುದಾನವನ್ನು ದುರ್ಬಳಕೆ ಆಗ್ತಾ ಇದೆ ಅನ್ನೋದನ್ನು ಖಂಡಿಸಿ ಇವತ್ತು ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಂದು SCP TSP ಯೋಜನೆಯನ್ನು ಸಮರ್ಪಕವಾಗಿ ದಲಿತ ಕಾಲೋನಿಗಳಲ್ಲಿ ಬಳಸಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಮಾನ್ಯ ಶಿರಹಟ್ಟಿ ತಾಲೂಕು ಸಂಚಾಲಕರ ವತಿಯಿಂದ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಅರ್ಪಿಸಲಾಗುವುದು. ಫೋಟೋ ಹೊಡ್ಕೊಂಡ್ರೆ?
ಕೊಡ್ರಿ ಅದನ್ನ. ಅದನ್ನ ಫೋಟೋ ಹೊಡ್ಕೊಂಡ್ರೆ.
ಬಂದ್ರೆ ಬರ್ರಿ, ಮ್ಯಾಲೆ ಹೋಗ್ರಿ.
ಏ ಹೋಗಿ ನೀ, ನಾ ಯಾಕೆ ಮ್ಯಾಗ ಬರ್ಲಿ? ನೀವು ಮ್ಯಾಗ ಅದಿರಿ, ಅಲ್ಲೇ ಹೋಗಿ ಬರ್ರಿ.
ನೀವು ಮ್ಯಾಲೆ ಕರ್ಕೊಂಡು ಹೋಗ್ಬೇಕು ನಾವು, ನಾವಲ್ಲ.
ಸರಿ, ಪ್ರಕಾಶನ್ ಕೂಡ ಜಗಳ ಬಿಡು ಅಂತ ಹಿಂದಗಡೆ.